ನೋಡ್ರಿ, ಇದು ಕಾಲು ತುಳಿ ತುಳಿತಿದ್ದು ಇದು ಅತ್ಯಂತ ಸ್ಪಷ್ಟ ಐತಿ. ಈ ಕಾಲು ತುಳಿತ ಆಗಿದ್ದು ರಾಜ್ಯ ಸರ್ಕಾರದ ಜನರ ಬಗ್ಗೆ ಇರುವಂಥ ನಿಷ್ಕಾಳಜಿಯಿಂದ. ತಾವು ಒನ್ ಅಪ್ಮ್ಯಾನ್ಶಿಪ್ ಇಬ್ಬರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಏನು ಮಾಡೋಕೆ ಹೋದರು, ಒಬ್ಬರಿಗಿಂತ ಒಬ್ಬರು ತಾವು ದೊಡ್ಡ ನಾಯಕರಾಗಿ ಬೆಳಿಬೇಕು, ಒಬ್ಬರಿಗಿಂತ ಒಬ್ಬರು ತಾವು ಕ್ರಿಕೆಟಿನ ಕ್ರೆಡಿಟನ್ನು ಆರ್ ಸಿ ಬಿ ಕ್ರಿಕೆಟಿನ ಕಪ್ ಗೆದ್ದಿತ್ತು ಅದರ ಕ್ರೆಡಿಟ್ ತೆಗೆದುಕೊಳ್ಬೇಕಂತ ಇವರಿಬ್ಬರು ಏನು ಗುದ್ದಾಡೋಕ್ಕೆ ಪ್ರಯತ್ನ ಮಾಡಿದರು. ಆ ಪ್ರ ಅವರಿಬ್ಬರ ನಡುವಿನ ಗುದ್ದಾಟದಾಗ ಇವತ್ತು ಹನ್ನೊಂದು ಜನ ತಮ್ಮ ಪ್ರಾಣನ ಕಳ್ಕೊಂಡ್ರು. ಇದಕ್ಕೆ ಸಂಪೂರ್ಣ ಮಿಸ್ಮ್ಯಾನೇಜ್ಮೆಂಟಿನ ಜವಾಬ್ದಾರಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಐತಿ. ಆ ಜೀವ ಹಾನಿ ಆಗಿದ್ದಕ್ಕೆ ಹೊಣೆಗಾರರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅದ್ರ ಮೇ ಅದಕ್ಕೆ ಯಾರೋ ಒಬ್ಬರನ್ನ ಪೊಲೀಸ್ ಕಮಿಷನರ್ನ ಸಸ್ಪೆಂಡ್ ಮಾಡಿ, ಪೊಲೀಸ್ ಆಫೀಸರ್ಗಳನ್ನ ಸಸ್ಪೆಂಡ್ ಮಾಡಿ ತಮ್ಮ ಹೊಣೆ ಅವ್ರೇನು ತೆಗಿಬೇಕಂತ ಮಾಡಿದ್ದಾರೆ. ಅದ್ರ ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ, ಇನ್ನು ಮುಂದೆ ಕೂಡ ಮಾಡ್ತೇವೆ.
ಸರಿ, ಬ ಸಿ ಎಂ ಬದಲಾವಣೆ ಕೂಗು ಸದ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತದೆ. ಅದಕ್ಕೆ ಸಂಬಂಧಪಟ್ಟಂಗೆ ವಿಶ್ವನಾಥ್ ಅವರು ಕೂಡ ಒಂದು ಇದನ್ನು ಹೇಳಿಕೆಯನ್ನು ಹೇಳಿರುವಂಥ ಸಿ ಎಂ ಬದಲಾವಣೆ ಆಗಬಾರ್ದು.
ನೋಡ್ರಿ, ಅದು ಅವ್ರಿಗೆ ಪಾರ್ಟಿಯಲ್ಲಿ ಬಿಟ್ಟಂಥ ವಿಷಯ. ಯಾರು ಸಿ ಎಮ್ ಇರ್ತಾರೋ ಯಾರು ಬದಲಾವಣೆ ಆಗ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಮ್ದು ಅಷ್ಟೇ ವಿನಂತಿ, ಈಗಿರುವಂಥ ಭ್ರಷ್ಟಾಚಾರ ಏನು ಮುಗಿಲು ಮುಟ್ಟೈತಿ, ಈ ಭ್ರಷ್ಟಾಚಾರ ಮುಗಿಲು ಮುಟ್ಟಿದಂಥ ಭ್ರಷ್ಟಾಚಾರಕ್ಕೆ ಒಂದು ಕೊನೆ ಹಾಕ್ರಿ. ಏನು ರೊಕ್ಕ ಮಾಡೋದು ನೀವೆಲ್ಲ ಮಾಡಿಬಿಟ್ಟಿರಿ, ಇದನ್ನೇನು ನೀವು ತೊಗೊಂಡು ಮ್ಯಾಲೇನು ಹೋಗೋದಿಲ್ಲ. ಹಾಗಾಗಿ ದಯಮಾಡಿ ನಿಮಗೆ ಕಳಕಳಿ ವಿನಂತಿ ಮಾಡ್ತೀನಿ, ರೊಕ್ಕ ತಿನ್ನೋದು ಇದು ಭ್ರಷ್ಟಾಚಾರದ ವ್ಯವಸ್ಥೆ ನಿಲ್ಲಿಸ್ರಿ. ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟು ಜನ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಆ ಆಶೀರ್ವಾದಕ್ಕೆ ಸರಿಯಾಗಿ ನೀವು ಜನರಿಗೆ ಉತ್ತಮವಾದ ಸ್ವಚ್ಛ ಆಡಳಿತ ಕೊಡುವಂಥ ಪ್ರಯತ್ನ ಇನ್ನು ಮೂರು ವರ್ಷದಲ್ಲಾದರೂ ಮಾಡಿರಿ ಅಂತ ಹೇಳ್ತೇನೆ.